ಜಾಸ್ತಿ ಆಗಿದೆ, ಜಾಸ್ತಿ ಆಗಿದೆಯಾ? ಹೌದಾ? ಓಕೆ.
ನೋಡ್ತಾ ಇದ್ರಲ್ಲ ಈ ಒಂದು ಬಾಲಕನ ಅರಣ್ಯ ರೋದನ. ಈ ಹುಡುಗನ ಹೆಸರು ಸಂದೇಶ್ ಅಂತ. ಪಾವಗಡ ತಾಲೂಕಿನ ಜಂಗಮರಳ್ಳಿ ಗ್ರಾಮದ ಬಾಲಕ ಪಾವಗಡ ಪಟ್ಟಣದ ಆಬ್ಬಂಡಲ್ಲಿರುವ ಸಮಾಜ ಕಲ್ಯಾಣ ಇಲಾಖೆಯ ವಸತಿ ನಿಲಯದಲ್ಲಿದ್ದಾನೆ. ಸರ್ಕಾರಿ ಪ್ರೌಢಶಾಲೆಯಲ್ಲಿ ಒಂಬತ್ತನೇ ತರಗತಿಯಲ್ಲಿ ಇದ್ದಾನೆ. ಈ ಒಂದು ವಿದ್ಯಾರ್ಥಿಯನ್ನ ಇದೇ ಪಟ್ಟಣದ ಅಬ್ಬಂಡೆಯಲ್ಲಿರುವ ಬಾಪೂಜಿ ಪ್ರೌಢಶಾಲೆಯಲ್ಲಿ ಹತ್ತನೇ ತರಗತಿ ಓದುತ್ತಿರುವ ಗಿರೀಶ್ ಎಂಬ ಬಾಲಕ ಪಾವಗಡ ಪಟ್ಟಣದ ಸರ್ಕಾರಿ ಜೂನಿಯರ್ ಕಾಲೇಜ್ ಮೈದಾನದಲ್ಲಿ ಬೀರು ಬಾಟಲಿನಿಂದ ಒಡೆದು ಚುಚ್ಚಿ ಪರಾರಿಯಾಗಿದ್ದಾನೆ. ಇನ್ನು ಈ ಒಂದು ದೃಶ್ಯವನ್ನು ಕಂಡ ಸರ್ಕಾರಿ ಪ್ರೌಢಶಾಲೆಯ ಬಿಸಿಯೂಟ ಯೋಜನೆಯ ಲಕ್ಷ್ಮೀದೇವಮ್ಮ ಎನ್ನುವರು ಈ ಒಂದು ಬೀರು ಬಾಟಲಿಂದ ಒಡೆಯುವುದನ್ನು ತಡೆಯಲು ಹೋದಾಗ ಲಕ್ಷ್ಮೀದೇವಮ್ಮನಿಗೂ ಸಹ ಧಮಕಿಯಾಗಿದ್ದಾನೆ. ನಂತರ ಪರಾರಿಯಾಗಿದ್ದಾನೆ. ಈ ಒಂದು ರಕ್ತಸ್ರಾವ ಆಗುವುದನ್ನು ಕಂಡ ಲಕ್ಷ್ಮೀದೇವಮ್ಮ ತಕ್ಷಣ ಪಾವಗಡ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನು ಕೊಡಿಸಿದ್ದಾರೆ.
ಇದು ಜ್ವಾಳ ಇದ್ದು ಅಲ್ಲಿ ಕಿತ್ಕೊಂಬ ಅಂದ, ಕಿತ್ಕೊಂಬಂದೆ. ಇನ್ನೊಂದು ಸರಿ ಬೇಕಂತಂದ, ನನ್ನ ಕೈಲಿ ಆಗಲ್ಲ ಅಂದಿದ್ದಕ್ಕೆ ಹಿಂದಿರುಗಿ ಹೊಡ್ಬಿಟ್ಟು
ಇಲ್ಲ ಸರ್, ಎಲ್ಲ.
College school, Jangamarahalli.
ಊರು ಯಾವ ಊರು ನಿಂದು? ನಿನ್ನ ಹೆಸರು?
Sandesh.
ಆ ಬಂಡೆ ಮೇಲೆ ಇರೋದು ಹಾಸ್ಟೆಲ್ಲಾ?
ಹಾಂ, ಎಸ್ ಸರ್.
ಅವನು ಈಗ ಹೊಡೆದವನಲ್ಲ, ಅವನ ಹೆಸರು?
ಗಿರೀಶ್.
ಅವನು ಎಲ್ಲಿ ಓದ್ತಿರೋದು?
ಬಾಪೂಜಿ ಸ್ಕೂಲ್.
ಬಾಪೂಜಿ ಕಾಲೇಜ್ ಅವನು?
ಅಲ್ಲ sir, school.
ಹಾಂ, Babu school, high school ಅವನಿಂದ?
Yes sir.
High school ಹುಡುಗನಾ?
Yes sir, tenth.
ಟೆಂತುನಾ?
Yes sir.
ಯಾವ ಊರು ಅವನದು?
ಗೊತ್ತಿಲ್ಲ ಸರ್ ಇದು.
ಏನು ಕೊಡ್ದ ನೀನೇನು ಕೊಡ್ದ?
ಸರ್, ನಾನು ಇಲ್ಲಿ ನಾವು ಬಸ್ ಸ್ಟ್ಯಾಂಡ್ಗೆ ಹೋಗಿದ್ದೆ, ಬೆಳಗ್ಗೆನ ಬಂದೆ ಸ್ಕೂಲಿಂದ, ಇದು ಊರಿಂದ ಬಂದೆ.
ಹಾಂ ಹಾಂ
ಇದು ಹಾಸ್ಟ್ಲ್ ಹತ್ರ ಹೋಗ್ಬಿಟ್ಟು ಈ ಲಗೇಜ್ ಇಟ್ಟೆ. ಲಗೇಜ್ ಇಟ್ಟು ನಮ್ಮ ಅಮ್ಮವ್ರು ಬಂದಿರು, ನಮ್ಮ ಅಂದರೆ ನಮ್ಮ ಚಿಕ್ಕಮ್ಮರು ಬಂದಿದ್ರು.
ಹಾಂ ಹಾಂ ಹಾಂ
ಬಂದು ಫೋನ್ ಮಾಡಿದರು ಬಾ ಅಂತಂದು. ಅದಕ್ಕೆ ಹೋದೆ.
ಹಾಂ.
ಅಲ್ಲಿಗೆ ಹೋದಾಗ ಈ ಚಪ್ಪಲಿ ಕೊಡ್ಸಿರಿ, ಚಪ್ಪಲಿ ಎತ್ಕೊಂಡ್ ಬಂದೆ. ಬರ್ಬೇಕಾದ್ರೆ ಅವರು ಸಿಕ್ಕಿರೋ. ಅಲ್ಲಿ ನಲ್ವತ್ತು ರೂಪಾಯಿ ನನ್ನ ಹತ್ರ ದುಡ್ಡಿತ್ತು. ದುಡ್ಡು ಇಸ್ಕೊಂಬಿಟ್ಟು ಎಣ್ಣೆ ಕುಡ್ದು ನನ್ನ ಹೊಡೆದ್ಬಿಟ್ರು ಅವರು.
ಅಂದರೆ ನೀನು ಮೊದಲಿಂದ ಫ್ರೆಂಡ್ ಅವನು, ಮೊದಲು ಪರಿಚಯ ಇದ್ದ ಅವನು ಫ್ರೆಂಡ್?
ಎಸ್ ಸರ್, ಈ ವರ್ಷನೇ ಸರ್, ಇನ್ನು ಈ ವರ್ಷನೇ ಪರಿಚಯ ಆಗಿರೋದು ಅವ್ರಿಗೆ.
ಹಾಂ ಹಾಂ. ನೀನು ಅವ್ನಿಗೆ ದುಡ್ಡು ಯಾಕೆ ಕೊಟ್ಟೆ?
ಅವನು ಈಗ ಕೊಡ್ತೀನಿ ಕೊಡು, ಇದು ಏನೋ ತಗೋಬೇಕಂತಂದ.
ಹಾಂ, ದುಡ್ಡು ಇಸ್ಕೊಂಡು ಏನು ಮಾಡ್ದ?
ಅಲ್ಲಿ ಹೋಗ ಇಲ್ಲೇ ನಿಂತ್ಕಂತಂದ್ರು, ಅಲ್ಲೇ ನಿಂತ್ಕೊಂಡೆ
ಎಲ್ಲಿ ಎಲ್ಲಿ ನಿಂತ್ಕೊಂಡಿದ್ದೆ?
ಬಸ್ ಸ್ಟ್ಯಾಂಡ್ ಹತ್ರ.
ಬಸ್ ಸ್ಟ್ಯಾಂಡ್ ಹತ್ರ. ಹಾಂ ಹಾಂ
ಎಸ್ ಸರ್. ಅಲ್ಲಿದ್ದ ಕರ್ಕೊಂಡು ಹೋದ್ರು, ಬಾ ಇಲ್ಲಿ ನಮ್ಮ ಫ್ರೆಂಡ್ ಹತ್ರ ಅಂತಂದೇಳಿ ಹೋದ್ವಿ. ಅಲ್ಲಿ ಹೋಗಿ ಅವ್ರು ಕುಡಿದ್ರು, ನಾನು ಸುಮ್ಮನೆ ಇದ್ದೆ.
ಹಾಂ. ಏನು ಕುಡ್ದ?
ಎಣ್ಣೆ.
ಎಣ್ಣೆ ಬೀರು.
ಎಸ್ ಸರ್.
ಹಾಂ ಹಾಂ
ಎಣ್ಣೆ ಕುಡಿದ್ಬಿಟ್ಟು ಈ ಜ್ವಾಳ ಕಿತ್ಕೊಂಬ ಅಂತ ಹೇಳ್ದ. ನಾನು ಜ್ವಾಳ ಕಿತ್ಕೊಂಬಂದೆ. ಇನ್ನೊಂದು ಸರಿ ಕಿತ್ಕೊಂಬಂದು ಆಗಲ್ಲ ಅಂದಿದ್ದಕ್ಕೆ ಅವ್ನು ನನಗೆ ಹೊಡೆದ್ಬಿಟ್ಟ.
ಹಾಂ ಹಾಂ. ಮಾಡೋದೇನು?
ನಾನು ಬಿಸಿ ಊಟದಲ್ಲಿ ಕೆಲಸ ಮಾಡ್ತಾಯಿದ್ದೀನಿ ಸರ್, ಇಲ್ಲಿ ಜೂನಿಯರ್ ಹೈಸ್ಕೂಲಲ್ಲಿ ಸರ್.
ಎಲ್ಲಿ? ಹಾಂ ಹಾಂ ಹಾಂ
ಈ ಹುಡುಗನ ಹೊಡಿತಾ ಇದ್ರು. ನಾನು ಹಾಗೆ ಹೋಗ್ತಾ ಇದ್ದೆ ಸರ್ ಮನೆ ಹತ್ರ.
ಹಾಂ
ನಾನು ಯಾಕೆ ಹಿಂಗೆ ಜನ ಇದ್ದಾರ ಅಂತ ಇಬ್ಬರು ಮೂವರು ಸೇರ್ಕೊಂಡಿದ್ರು ಸರ್, ಇಬ್ಬರು ಫ್ರೆಂಡು ಈ ಹುಡುಗ.
ಹಾಂ.
ಅವನಿಗೆ ಹೊಡಿತಿದ್ದಾನೆ, ಇವನಿಗೆ ಹೊಡಿತಾ ಇದ್ದಾನೆ, ಇವನು ಬೇರೆ ಅವನು.
ಯಾರು ಅವನು? ಇನ್ನೊಬ್ಬ ಬೇರೆಯವನ?
ಹ್ಞೂ, ಅದಕ್ಕೆ ನೋಡಿ ನಾನು ಹೋಗಿ ಯಾಕೆ ಹಂಗೆ ಹೊಡಿತಾ ಇದ್ದೀನಿ ಅಂದರೆ, ನನ್ನ ಇಷ್ಟ ನಾನು ಹೊಡಿತೀನಿ, ನೀವು ಯಾರು ಕೇಳೋಕಂದ್ರು.
ಹಾಂ ಹಾಂ ಹಾಂ
ಒಬ್ರು ನೋಡ್ಕೊಂತ ಹೆಂಗಿರ್ತಾರಪ್ಪ, ಯಾಕೆ ಹೊಡಿತಾ ಇದೀಯ ಅಂತಂದರೆ, ನಾನು ನನ್ನ ನಿನ್ನ ಮಗನ ಅಂತ, ನನ್ನ ಮಗನ ಅಲ್ಲ ಯಾರ ಮಗ ಆಗಲಿ ಹಂಗೆ ಹೊಡಿಬಾರ್ದ ಕಣಂದರೆ, ಏನು ನಿನ್ನ ಹೊಡಿಬೇಕೇನು ಅಂತ ಅಂದ ಅವನು.
ಹಾಂ ಹ್ಞೂ ಹಾಂ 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 ಹಾಂ
ಬಾರ ಹೊಡಿ ಅಂತ ಅಂದದಕ್ಕೆ ತಪ್ಸ್ಕೊಂಡು ಓಡೋದ ಅವನು. ನಿನ್ಗೆ ಈಗ Junior college field sir, junior college
ಅದು junior college ಫೀಲ್ಡಾ?
ಒಟ್ಟು stadium stadium field stadium ಹಾಂ ಹಾಂ ಕ್ರೀಡಾಂಗಣ.
ಫೀಲ್ಡಲ್ಲಿ stadium field. ಅದಕ್ಕೆ ಇವನು ಆಂಟಿ ನನ್ನ ಕೈಲಿ ಆಗ್ತಾ ಇಲ್ಲ ಆಂಟಿ, ಬೀರು ಬಾಟ್ಲು ತಗೊಂಡು ಎಸಿದಿದ್ದಾನೆ ನೋಡಿ ಆಂಟಿ, ಹೆಂಗೆಲ್ಲ ಬ್ಲಡ್ ಸೋರ್ತೈತಿ ಸರ್.
ಏನರಲ್ಲಿ ಹೊಡೆದಿರೋದು ಅವನು?
ಬೀರು ಬಾಟ್ಲು ತಗೊಂಡು ಹಾಕಿದ್ದಾನೆ ಸರ್ ಇವನು, ಬಾಟ್ಲು ತಗೊಂಡು ಹಾಕಿದ್ದಾನೆ.
ಬೀರಿ ಬಾಟ್ಲಲ್ಲಿ ಹೊಡೆದಿರೋದಾ? ಹಾಂ ಹಾಂ.
ಅದಕ್ಕೆ ಬಾರಪ್ಪ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ತೀನಿ ಅಂತ ನಿಮಗೆ ಫೋನ್ ಮಾಡಿದೆ ಸರ್ ನಾನು.
ಹೌದಾ, ಸರಿ ಅಮ್ಮ. ಈಗ ಅವ್ರ ಹುಡುಗನ ಪೇರೆಂಟ್ಸ್ ಇಲ್ವಂತಲ್ಲ,
ಯಾರಿಲ್ಲ ಸರ್, ಅಪ್ಪ ಅಮ್ಮ ಯಾರೂ ಇಲ್ಲ ಅಂತೆ. ಅವ್ರು ಚಿಕ್ಕ ಚಿಕ್ಕಪ್ಪ ಅಂತೆ ಸರ್.
ಯಾರು ಸೇರಿಸಿರೋದು ಯಾರು ಅಲ್ಲಿ ಹಾಸ್ಟ್ಲಿಗೆ?
ಹ್ಞೂ, ಚಿಕ್ಕಪ್ಪ,
ಚಿಕ್ಕಪ್ಪನಾ?
ಯಾವ ನಿಮ್ಮದು?
ಜಂಗಮ್ನಳ್ಳಿ.
ಚಂದನಹಳ್ಳಿ.
ಹೌದು.
ಇನ್ನು ಈ ಒಂದು ಕೃತ್ಯವನ್ನು ಖಂಡಿಸಿ ಉಪನ್ಯಾಸಕರಾದ ಡಾಕ್ಟರ್ ರಘುವೀರ್ ಅವರು ಮಾತನಾಡಿದ್ದಾರೆ.
ಈ ಒಬ್ಬ ಬಾಲಕನ ಮೇಲೆ ಹಗಲೊತ್ತೆ ಒಬ್ಬನು ಕುಡಿದು ಹಲ್ಲೆ ಮಾಡಿದಾನೆ, ಏನು ಹೇಳ್ತೀರಾ ಇದ್ರ ಬಗ್ಗೆ?
ಸರ್ ನಮಸ್ತೆ, ನಾನು ಡಾಕ್ಟರ್ ರಘುವೀರಪ್ಪ, ಸರ್ಕಾರಿ ಪದವಿ ಪೂರ್ವ ಕಾಲೇಜು ಕನ್ನಡ ಉಪನ್ಯಾಸಕರು, ಪಾವಗಡ.
ಹಾಂ, ಓಕೆ. ಹಾಂ
ನಾನು ಕ ವಿಚಾರ ಹೇಳೋ ವಿಚಾರ ಏನು ಅಂತಂದರೆ, ಇವತ್ತು ಆಡು ಹಗಲೇ ಒಬ್ಬ ಬಾಪೂಜಿ ಕಾಲೇಜಿನ ಎಸ್ ಎಸ್ ಎಲ್ ಸಿ ಓದ್ತಿರ್ತಕ್ಕಂಥ ವಿದ್ಯಾರ್ಥಿ, ಸರ್ಕಾರಿ ಪ್ರೌಢಶಾಲೆ ವಿಭಾಗದ ಒಂಬತ್ತನೇ ತರಗತಿಯಲ್ಲಿ ಓದ್ತಿರ್ತಕ್ಕಂಥ ಒಬ್ಬ ಸಂದೇಶ ಅನ್ನೋ ಹುಡುಗ ಪೇರೆಂಟ್ಸ್ ಏನೋ ಕೊಟ್ಟಿದ್ರು ಅಂತ ವಾಪಸ್ ತರ್ಕೊಂಡು ಹೋಗ್ತಿರ್ಬೇಕಾದ್ರೆ ಅವ್ನ ಜೇಬಿಗೆ ಕೈ ಹಾಕಿ ದುಡ್ಡು ಎಷ್ಟಿದೆ ಎಷ್ಟಿದೆ ಅಂತ ಕೇಳಿದಾಗ ಅವ್ನು ಇಲ್ಲ ಅಂತ ಪ್ರತಿಭಟನೆ ಮಾಡೋ ಸನ್ನಿವೇಶದಲ್ಲಿ ಹಗಲತ್ನಲ್ಲೇ ಎಸ್ ಎಸ್ ಎಲ್ ಸಿ ಹುಡುಗ ಡ್ರಿಂಕ್ಸ್ ಮಾಡಿಬಿಟ್ಟು ಅದೇ ಬಾಟ್ಲಿಂದ ಹೊಡೆದು ಅವನಿಗೆ ಬೆನ್ನಿಗೆ ಚುಚ್ಚಿದ್ದಾನೆ.
ಹಾಂ ಹ್ಞೂ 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 ಹಾಂ
ಸರ್ಕಾರಿ ಆಸ್ಪತ್ರೆಗೆ ಅವ್ರ ಆ ಹೈಸ್ಕೂಲಿನ ಬಿಸಿಯೂಟದ ಸಿಬ್ಬಂದಿ ಹೋಗ್ತಿರ್ಬೇಕಾದ್ರೆ ನಮ್ಮ ವಿದ್ಯಾರ್ಥಿ ಆಗಿರ್ಬೋದಲ್ಲ, ಯಾರೋ ವಿದ್ಯಾರ್ಥಿ ಒಟ್ಟಿಗೆ ವಿದ್ಯಾರ್ಥಿ ಮಕ್ಕಳು ಹೊಡೆದಾಡ್ತಾರಲ್ಲ ಅಂತ ಹೋದಾಗ ಅವ್ನ ರಕ್ತದ ಮಡುವಿನಲ್ಲಿದ್ದಾಗ ಅವನ್ನ ಮಾನವೀಯತೆಯಿಂದ ಆ ಮಹಿಳೆ ಅವ್ರನ್ನ ಸರ್ಕಾರಿ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬಿಟ್ಟು ಅವ್ನ ಹೊಲಿಗೆ ಎಲ್ಲ ಹಾಕ್ಸಿದೆ. ಇಡೀ ವಿದ್ಯಾರ್ಥಿಗಳು ಆ ಫೀಲ್ಡ್ ಪಕ್ಕದಾಗೆ ಇರ್ತಕ್ಕಂಥ ಹಾಸ್ಟೆಲ್ಗೆ ಹೋಗ್ತಿರ್ತಾರೆ.
ಹ್ಞೂ
ಅಲ್ಲಿ ಪೋಖ್ರಿಗಳು, ಪುಂಡರುಗಳು, ತರಲೆ ವಿದ್ಯಾರ್ಥಿಗಳು, ಕಾಲೇಜ್ಗೆ ಹೋಗದೇ ಇರ್ತಕ್ಕಂಥವ್ರು ಸುಮಾರು ಜನ ಅಲ್ಲಿ ಕೂತ್ಕೊಂಡ್ಬಿಟ್ಟು ಮ ವಿದ್ಯಾರ್ಥಿಗಳ ಹೆಸರು ಕೂಗೋದು, ವಿದ್ಯಾರ್ಥಿಗಳು ಕಿರುಕುಳ ಕೊಡೋದು ಮಾಡ್ತವೆ.
ಹ್ಞೂ ಹ್ಞೂ
ಆ ವಿದ್ಯಾರ್ಥಿಗಳು ಪೇರೆಂಟ್ಸ್ಗಾಗಲಿ ನಮಗಾಗ್ಲಿ ಹೇಳಲ್ಲ. ಯಾಕೆ ಅಂದರೆ ಆ ವಿಷಯ ಗೊತ್ತಾಯ್ತು ಅಂದರೆ ಪೇರೆಂಟ್ಸ್ಗಳು ಶಾಲೆಯಿಂದ ಕಾಲೇಜಿಂದ ಬಿಡಿಸ್ತಾರೆ, ನಾವು ಅವ್ರನ್ನೇ ಬೈತಿರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಯಾವ ಉದ್ದೇಶಕ್ಕೋಸ್ಕರ ಹೇಳಲ್ಲ. ದಿನನಿತ್ಯ ನಡೀತಿರ್ತಕ್ಕಂತಹ ಒಂದು ಕೆಟ್ಟ ಚಟುವಟಿಕೆಗಳಲ್ಲಿ ಇಲೀಗಲ್ ಆಕ್ಟಿವಿಟೀಸ್ ನಡೀತವೆ. ಡ್ರಗ್ ಅಡಿಕ್ಟರ್ಸ್ ಓಡಾಡ್ತಿರ್ತಾರೆ, ಡ್ರಿಂಕ್ಸ್ ಮಾಡ್ಕೊಂಡ್ಬಿಟ್ಟು ಕುಡ್ಕೊಂಡು ತಿರ್ಗಾಡ್ತಾ ಇರ್ತಾರೆ. ಅದಕ್ಕೆ ಸಂಬಂಧಪಟ್ಟವರು ದಯಮಾಡಿ ಅದಕ್ಕೆ ಒಂಚೂರು ವಿಚಾರಿಸಿ ಅದೇನು ನಡೀತೈತೆ ಅಂತ ಸಂಬಂಧಪಟ್ಟವರು ಕ್ರಮ ಕೈಗೊಳ್ಕೊಳ್ಬೇಕು.
ಹ್ಞೂ.
ಈ ಘಟನೆಯನ್ನು ನಾನು ಖಂಡಿಸ್ತೀನಿ. ಇದು ಅನ್ಯಾಯ, ಮಕ್ಕಳ ಮೇಲೆ ನಡೀತಿರ್ತಕ್ಕಂಥ ಒಂದು ದೌರ್ಜನ್ಯ ಅಂತ ಅನ್ಬೋದು. ಅದಕ್ಕೆಲ್ಲ ಸಮಾಜನೇ ನೇರ ಹೊಣೆ ಆಗುತ್ತೆ.
ಹೆಚ್ಚಿನ ಅನಾಹುತವನ್ನು ತಪ್ಪಿಸಿ ಸಕಾಲದಲ್ಲಿ ಈ ಒಂದು ಬಾಲಕನನ್ನು ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸಿ ಅವರ ಪೋಷಕರಿಗೆ ಮಾಹಿತಿ ನೀಡಿದ ಬಿಸಿ ಊಟದ ಯೋಜನೆಯ ಲಕ್ಷ್ಮೀದೇವಮ್ಮ ಅವರಿಗೆ ಸರ್ಕಾರಿ ಪ್ರೌಢಶಾಲೆಯ ಎಲ್ಲ ಶಿಕ್ಷಕರುಗಳು ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ. ಇನ್ನು ಈ ಒಂದು ಕೃತ್ಯದ ಬಗ್ಗೆ ಸಂದೇಶ್ ಪೋಷಕರು ಪಾವಗಡ ಪೊಲೀಸ್ ಠಾಣೆಗೆ ದೂರು ಸಲ್ಲಿಸಿದ್ದು ತೀವ್ರ ವಿಚಾರಣೆಗೆ ಒಳಪಡಿಸಿದ್ದಾರೆ. ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು ಪಾವಗಡ ಪವರ್ ನ್ಯೂಸ್ ಎಂದು ಟೈಪ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ ಪ್ರೋತ್ಸಾಹಿಸಿ ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, PAVAGADA POWER NEWS.